ನೀವೆಲ್ಲ ಟ್ರ್ಯಾಕ್ಟರ್ ರ್ಯಾಲಿಯನ್ನ ನೋಡಿರ್ತೀರಾ, ಅಂದ್ರೆ ದೆಹಲಿಯಲ್ಲಿ ಆಗ್ತಾ ಇರುವಂತಹ ರೈತರ ಹೋರಾಟ. ನೀವೆಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀರಲ್ವಾ? ಹಾಗಾದ್ರೆ ಅದರಲ್ಲಿ ಒಂದು ಟ್ರ್ಯಾಕ್ಟರ್ ಹತ್ತು ವರ್ಷಕ್ಕಿಂತ ಹಳೇದಿರೋದನ್ನ ತೋರಿಸಿ ನೋಡೋಣ. ಅಲ್ಲ, ಅಲ್ಲಿ ರೈತರು ನಿಜವಾಗ್ಲೂ ಬಡವರಾಗಿದ್ರೆ ಅವ್ರ ಹತ್ರ ಟ್ರ್ಯಾಕ್ಟರ್ ಹೇಗ್ ಬಂತು? ಅವ್ರು ಹೇಳ್ತಾರೆ ಒಂದು ಲಕ್ಷ ಟ್ರ್ಯಾಕ್ಟರ್ಗಳು ನಿಂತಿವೆ ಅಂತ. ಆ ಟ್ರ್ಯಾಕ್ಟರ್ಗಳಲ್ಲಿ ಎರಡರಿಂದ ಮೂರು ಲಕ್ಷದ ಮ್ಯೂಸಿಕ್ ಸಿಸ್ಟಮ್ಗಳಿವೆ. ಮ್ಯೂಸಿಕ್ ಸಿಸ್ಟಮ್ಗಳಿಲ್ಲದ ಟ್ರ್ಯಾಕ್ಟರ್ಗಳೇ ಇಲ್ಲ. ಅದ್ರ ಜೊತೆ ಫಾರ್ಚುನರ್ ಕಾರಿನ ಹಿಂದೆ ಟ್ರಾಲಿ ಹಾಕಿದ್ದಾರೆ. ಅಲ್ಲ, ಲಕ್ಷ ಲಕ್ಷ ಕಾರಿನ ಹಿಂದೆ ಟ್ರಾಲಿ ಹಾಕಿದ್ದಾರೆ ಅಂತ ಹೇಳಿದ್ರೆ ಅವ್ರ ಬಳಿ ಎಷ್ಟು ಹಣ ಇರುತ್ತೆ? ಇವರು ಬಡವರಂತೆ, ರೈತರಂತೆ.
ಟಿವಿ ವಿಕ್ರಮ, ದೇಶ ನಿಮ್ಮ ಕೈಯಲ್ಲಿ.